ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಇವತ್ತು ನಿಮಗೆ ಯಾವ ಸಂದೇಶವಿದೆ ಅಂತ ಹೇಳಿ ನೋಡೋಣ ಬನ್ನಿ. ನೀವು ನಂಬಿರುವ ಬಾಬಾರವರಿಂದ ಆಗಿರ್ಬೋದು, ನೀವು ನಂಬಿರುವ ದೇವರಿಂದ ಯಾವ ಸಂದೇಶ ಇದೆ ಅನ್ನುವುದರ ಬಗ್ಗೆ ಈ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಒಂದನೆಯ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಯಾವ ಸಂದೇಶ ಬರ್ತಾ ಇದೆ ಅಂದರೆ, ನಿಮ್ಮ ಕಷ್ಟಕ್ಕೆ ನಿಮಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ, ಅವರಿಗಾಗಿ ನೀವು ತುಂಬ ಅಲ್ದಿದ್ರೂ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ರಿ ಒಂದು ಸಮಯದಲ್ಲಿ, ಆದರೆ ಈ ಸಮಯದಲ್ಲಿ ನಿಮಗೆ ಯಾವ ಸಹಾಯನೂ ಸಿಗ್ತಾ ಇಲ್ಲ ಅನ್ನುವ ಕೊರಗು ನಿಮ್ಮನ್ನು ಕಾಡ್ತಾ ಇದೆ. ಇಲ್ಲಿ ಬಾಬಾರವರಿಂದ ನಿಮಗೆ ಯಾವ ಸಂದೇಶ ಬರ್ತಾ ಇದೆ ಅಂದರೆ, ಕೊರಗಬೇಡ, ನಾನು ನಿನ್ನ ಜೊತೆ ಇದ್ದೇನೆ, ನಿನ್ನ ನಂಬಿಕೆ ವಿಶ್ವಾಸ ತುಂಬಿದ ಪ್ರಾರ್ಥನೆಯಲ್ಲಿ ಹಾಗೂ ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ, ಅವರೇ ನನಗೆ ಏನಾದರೂ ಸಹಾಯ ಮಾಡ್ತಾರೆ ಅನ್ನುವ ಭರವಸೆಯಲ್ಲಿ ನಾನಿದ್ದೇನೆ, ನಿನಗೆ ದಾರಿ ಸಿಗುತ್ತದೆ, ಸಹಾಯವೂ ಕೂಡ ಸಿಗುತ್ತೆ, ಚಿಂತಿಸಬೇಡ, ನನ್ನ ಚಿಂತನೆ ಮಾಡು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹೆದರೋ ಮಾತಿಲ್ಲ. ನೀವು ನಿಮ್ಮ ಜೀವನದಲ್ಲಿ ನಿಮಗೆ ಕೈಲಾದಷ್ಟು ಮಟ್ಟಿಗೆ ಒಬ್ಬರಿಗೆ ಸಹಾಯ ಮಾಡಿದ್ರಿ ಅಂದರೆ ಅವರಿಂದನೇ ನಿಮಗೆ ಸಹಾಯ ಸಿಗಬೇಕು ಅಂತ ಏನಿಲ್ಲ. ನೀವು ಒಳ್ಳೆಯ ಉದ್ದೇಶದ ಒಂದು ಕರ್ಮವನ್ನು ಮಾಡಿಬಿಟ್ಟಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲ ಕೂಡ ಯಾರದ್ದೋ ಮೂಲಕ ಒಂದು ಒಳ್ಳೆಯ ರೀತಿಯಲ್ಲಿ ಸಹಾಯ ಅಥವಾ ಬೆಂಬಲ ನೀಡುವ ಮೂಲಕ ನಿಮಗೆ ಒದಗಿ ಬಂದೇ ಬರುತ್ತೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಚಿಂತೆ ಬೇಡ, ನನ್ನ ಚಿಂತನೆ ಮಾಡಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಇನ್ನೊಂದು ಸಂದೇಶ ಇಲ್ಲಿ ಬರ್ತಾ ಇದೆ, ನೀವು ಅಂದುಕೊಂಡಿರುವ ದಾರಿಯಲ್ಲಿ ಸಾಗಲು ಆಗ್ತಾ ಇಲ್ಲ, ಅಂದುಕೊಂಡಿದ್ದು ಸಿಗ್ತಾ ಇಲ್ಲ, ಕೆಲವೊಂದು ವ್ಯಾಪಾರಗಳಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗಿ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ತೊಂದರೆ ಕಾಡ್ತಾ ಇದೆ, ಮನಸ್ಸಲ್ಲಿ ಆಲಸ್ಯ ಕೂಡ ಮೂಡ್ತಾ ಇದೆ. ಏನಪ್ಪ ಹೀಗಾಗೋಯ್ತು, ನಾನು ಎಷ್ಟೆಲ್ಲ ಪ್ರಾಮಾಣಿಕ ಪ್ರಯತ್ನಪಟ್ಟು ಎಷ್ಟೊಂದು ಕಷ್ಟಪಟ್ಟು ಇದನ್ನೆಲ್ಲ ಮಾಡಿದೆ, ಆದರೆ ಇದು ಯಾಕೋ ಏನೋ ಸರಿನೇ ಆಗ್ತಾ ಇಲ್ಲ, ನಾನು ಮಾಡಿದ್ದೆ ತಪ್ಪಾ, ಈ ದಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೆ ತಪ್ಪಾ ಅನ್ನುವ ಸ್ಥಿತಿಯಲ್ಲಿ, ಮನಸ್ಥಿತಿಯಲ್ಲಿ ಈ ಸಮಯದಲ್ಲಿ ನೀವು ಆಲೋಚನೆ ಮಾಡ್ತಾ ಇದ್ದೀರಾ ಅಂದರೆ ಈ ಸಮಯದಲ್ಲಿ ನಿಮ್ಮ ಮೇಲೆ ನಕಾರಾತ್ಮಕ ಪ್ರಭಾವ ಬೀರಿದ್ದಾರೆ.
ನಿಮಗೆ ಆಗದವರು, ನಿಮ್ಮ ಏಳಿಗೆಯನ್ನು ಸಹಿಸದವರು, ಅವರು ನಿಮ್ಮ ಹಿತಶತ್ರುಗಳು ಆಗಿರ್ತಾರೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ.
ನಿಮ್ಮ ಕೆಲಸವನ್ನು ಹಾಗೆ ನಿಮ್ಮ ವ್ಯಾಪಾರವನ್ನಾಗಿರ್ಬೋದು, ಇಲ್ಲ ನಿಮ್ಮನ್ನಾಗಿರ್ಬೋದು, ನೀವು ಒಳ್ಳೆಯ ರೀತಿಯಲ್ಲಿ ಓಡಾಡೋದು, ಆರೋಗ್ಯಯುತವಾಗಿರೋದನ್ನು ಕಂಡು ಅವರಿಗೆ ಒಂದು ರೀತಿಯ ಬೇಸರ, ಅಂದರೆ ಹೊಟ್ಟೆ ಕಿಚ್ಚು. ಅದರಿಂದ ಅವರು ನಿಮ್ಮ ಬಗ್ಗೆ ಬಹಳವಾಗಿ ನಕಾರಾತ್ಮಕವಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಅದರ ಪ್ರಭಾವ ನಿಮ್ಮ ಮೇಲೆ ಸ್ವಲ್ಪ ಬೀರ್ತಾ ಇರೋದ್ರಿಂದ ನಿಮ್ಮ ಕೆಲಸದಲ್ಲಿ ನಿಮ್ಮಲ್ಲಿ ಅಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ನೀವು ಮಾಡ್ತಾ ಇರುವ ಅಂದುಕೊಂಡಿರುವ ಕೆಲಸದಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನುವ ಸಂದೇಶ ಬರ್ತಾ ಇದೆ. ಅದರಿಂದನೇ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ರೀತಿಯ ಆಲಸ್ಯ, ಒತ್ತಡದ ಮನಸ್ಥಿತಿ ಉಂಟಾಗ್ತಾ ಇದೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಅವರು ಕೆಲವು ಸಮಯದಲ್ಲಿ ನಿಮ್ಮ ಬಗ್ಗೆ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ. ಅವರು ಸರಿ ಇಲ್ಲ, ಅವ್ರ ಜೊತೆ ಯಾರು ಮಾತಾಡಬೇಡಿ, ಈ ರೀತಿಯಾಗಿ ಯಾವುದೋ ಒಂದು ಸಂಬಂಧದಲ್ಲಿ ಆಗಿರ್ಬೋದು, ಮದುವೆ ಆಗೋ ಸಂಬಂಧದಲ್ಲಾಗಿರ್ಬೋದು, ಆ ಹುಡುಗ ಸರಿ ಇಲ್ಲ, ಆ ಹುಡುಗಿ ಸರಿ ಇಲ್ಲ, ಮದುವೆ ಮಾಡ್ಕೊಳ್ಬೇಡಿ, ಈ ರೀತಿಯೆಲ್ಲ ಅಡೆತಡೆಯನ್ನು ಉಂಟು ಮಾಡುವ ಸಂಭವ ಹೆಚ್ಚಾಗಿದೆ ಅನ್ನುವ ಸಂದೇಶ ಬರ್ತಾ ಇದೆ.
ಇಂದಲೇ ನಿಮಗೆ ಆತಂಕಗಳು, ಸಮಸ್ಯೆಗಳು ಹೆಚ್ಚಾಗುವ ಸಂಭವ ಇಲ್ಲಿ ಕಾಣಿಸ್ತಾ ಇದೆ ಎನ್ನುವ ಸಂದೇಶ ಬರ್ತಾ ಇದೆ. ನಿಮಗೆ ಇದರಿಂದನೇ ನೀವು ಮಾನಸಿಕ ಒತ್ತಡದಲ್ಲಿದ್ದೀರಾ, ಮಾಡಬೇಕು ಅಂತೇಳಿ ನಿಮಗೆ ದಾರಿನೇ ಕಾಣಿಸ್ತಾ ಇಲ್ಲ ಅನ್ನುವ ಸಂದೇಶ ಬರ್ತಾ ಇದೆ. ಇನ್ನೊಂದು ಸಂದೇಶ ಬರ್ತಾ ಇದೆ, ನೀವು ಬಾಬಾರವರ ಪೂಜೆ, ಸೇವೆ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ ಅಂದರೆ ಅವರಲ್ಲಿ ಒಂದು ಪ್ರಾರ್ಥನೆಯ ಮೂಲಕ ಒಂದು ಸಕಾರಾತ್ಮಕ ಪಯಣವನ್ನು ಮಾಡ್ತಾ ಇದ್ದೀರಾ ಅಂದರೆ ಎಂತಹ ಜನರು ನಿಮಗೆ ಎಷ್ಟೇ ಕೆಡುಕನ್ನು ಬಯಸಿದರೂ ಕೂಡ ಅದು ಒಂದು ಕ್ಷಣ ಮಾತ್ರ ಅದರ ಪ್ರಭಾವ ಬೀರುತ್ತೆ ಹೊರತು ಮರುಕ್ಷಣವೇ ನಿಮಗೆ ತಕ್ಕ ಹಾಗೆ ಬಾಬಾರವರಿಂದ ಒಂದು ಮಾರ್ಗದರ್ಶನ ಸಿಗುತ್ತೆ ಆತ್ಮಸಾಕ್ಷಿಯ ಮೂಲಕ. ನಾನು ಸಾಯಿ ಭಕ್ತೆ, ನಾನು ದೇವರನ್ನು ನಂಬಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ನ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆ ಯಾರಿಂದಲೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಒಂದಲ್ಲ ಒಂದು ದಾರಿಯನ್ನು ತೋರಿಸ್ತಾರೆ, ಹಾಗೆ ರಕ್ಷಣೆ ಮಾಡ್ತಾರೆ. ನಾನು ಒಳ್ಳೆಯದನ್ನೇ ಮಾಡ್ತಾ ಇದ್ದೀನಿ ಅಂದರೆ ನಂಗೆ ಕೆಟ್ಟದಾಗಲಿಕ್ಕೆ ಹೇಗೆ ಸಾಧ್ಯ, ಒಳ್ಳೆಯದೇ ಆಗುತ್ತೆ ಅನ್ನುವ ಸಕಾರಾತ್ಮಕತೆಯ ಭರವಸೆ ಮರುಕ್ಷಣವೇ ನಿಮ್ಮಲ್ಲಿ ಮೂಡುವ ಸಾಧ್ಯತೆಯೇ ಹೆಚ್ಚಾಗಿ ಈ ಸಂದೇಶದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅದೇ ರೀತಿ ನಿಮಗೆ ಅನುಭವ ಕೂಡ ಆಗ್ತಾ ಇದೆ ಈ ಸಮಯದಲ್ಲಿ. ಅಂದರೆ ನಾವು ಪೂಜೆಯನ್ನು ಮಾಡ್ತಾ ಇದ್ದೀವಿ, ವ್ರತವನ್ನು ಮಾಡ್ತಾ ಇದ್ದೀವಿ, ಹಾಗೆ ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ವಿ, ಕುಲದೇವರ ಆರಾಧನೆ ಆಗಿರ್ಬೋದು, ನಮ್ಮ ಪಿತೃಗಳ ಸಂತೃಪ್ತಿಗೋಸ್ಕರ ನಾವು ನಮ್ಮ ಕೈಲಾದ ಸೇವೆಯನ್ನು ಮಾಡಿದ್ದೀವಿ, ಹಾಗೆ ನಿಸ್ಸಹಾಯಕರಿಗೆ ಸೇವೆ ಆಗಿರ್ಬೋದು, ಪ್ರಕೃತಿಗೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಈ ರೀತಿ ಸೇವೆಯನ್ನು ಮಾಡಿದಾಗ ಖಂಡಿತ ನಾವು ಒಳ್ಳೆಯದನ್ನೇ ಮಾಡ್ತಾ ಇದ್ದೀವಿ ಅಂದರೆ ಒಳ್ಳೆಯದೇ ಹಿಂತಿರುಗಿ ಬಂದೇ ಬರುತ್ತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಮುಂದೆ ಸಾಗಬೇಕು. ಅದು ಬಿಟ್ಟು ಕೆಲವೊಂದು ಸಾರಿ ನಾವು ಮಾಡುವ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ನಾವು ಮಾಡಿರುವ ಒಳ್ಳೊಳ್ಳೆ ಸೇವೆಗಳ ಬಗ್ಗೆ ನಮಗೆ ಅಪನಂಬಿಕೆ ಪಟ್ಕೊಂಡು ನಾವೇ ಅಪನಂಬಿಕೆ ಪಟ್ಟು ಅಯ್ಯೋ ನಾನು ಎಷ್ಟು ಒಳ್ಳೆ ಕೆಲಸಗಳನ್ನು ಮಾಡಿದೆ, ಎಷ್ಟೊಂದು ಸೇವೆಯನ್ನು ಮಾಡಿದೆ, ಆದರೂ ಕೂಡ ನನ್ನ ಜೀವನದಲ್ಲಿ ಯಾಕೆ ಈ ರೀತಿ ಆಗ್ತಾ ಇದೆ ಅನ್ನುವ ಸಂದೇಹಕ್ಕೆ ನೀವು ಯಾವಾಗ ಆ ದುರ್ಬಲತೆಗೆ ಜಾರ್ತೀರೋ ಆ ಕ್ಷಣ ನಿಮ್ಮ ಮೇಲೆ ಯಾರು ಹಗೆಯನ್ನು ಸಾಧಿಸ್ತಾ ಇರ್ತಾರೋ, ಕೆಟ್ಟದಾಗಲಿ ಅಂತೇಳಿ ಬಯಸ್ತಾ ಇರ್ತಾರೋ, ನಿಮ್ಮ ಶತ್ರುಗಳ ನಕಾರಾತ್ಮಕ ಪ್ರಭಾವ ನಿಮ್ಮ ಮೇಲೆ ಆ ಕ್ಷಣ ಆವರಿಸುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ಹಾಗಾಗಿ ಇಲ್ಲಿ ಬಾಬಾರವರಿಂದ ಯಾವ ಸಂದೇಶ ಸಿಗ್ತಾ ಇದೆ ಅಂದರೆ, ಯಾವುದೂ ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ನೀನು ಚೆನ್ನಾಗಿ ಓಡಾಡ್ತಾ ಇದ್ದೋಳು ಒಂದು ಸ್ವಲ್ಪ ಎಡವಿದೀಯಾ ಅಂದರೆ ಅಲ್ಲೂ ಕೂಡ ಒಂದು ಎಚ್ಚರಿಕೆಯ ಗಂಟೆಯ ಮೂಲಕ ನಿನಗೆ ಒಂದು ಒಳ್ಳೆಯದೇ ಸಿಗ್ತಾ ಇದೆ. ಅಂದರೆ ಅಯ್ಯೋ ನಾನು ಚೆನ್ನಾಗಿ ಹೋಗ್ತಾ ಇದ್ದೆ, ಇದ್ದಕ್ಕಿದ್ದ ಹಾಗೆ ಎಡವಿ ನನ್ನ ಕಾಲಲ್ಲಿ ಸ್ವಲ್ಪ ಗಾಯ ಆಗ್ಬಿಡ್ತಲ್ಲ, ಯಾಕೆ ಹೀಗಾಯಿತು, ನಾನು ಎಲ್ಲ ರೀತಿಯಲ್ಲೂ ಸರಿ ಇದ್ನಲ್ಲ, ನಾನು ಬಾಬಾರವರನ್ನು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ, ಹಾಗೆ ನಾನು ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡು ಬಂದಿದ್ದೆ, ಆದರೂ ಕೂಡ ನಡಿಬೇಕಾದ್ರೆ ಯಾಕೆ ನನ್ನ ಕಾಲು ಎಡವಿ ಈ ರೀತಿ ಆಯಿತು ಅಂತೇಳಿ ನಾವು ಆ ಕ್ಷಣ ಕಾಲ ಅಂದ್ಕೊಳ್ಬೋದು. ಆದರೆ ಮುಂದೆ ಹೋದ ತಕ್ಷಣ ನಮ್ಗೆ ಅನಿಸುತ್ತೆ, ಅಯ್ಯೋ ನನಗಲ್ಲಿ ಕಾಲು ಸ್ವಲ್ಪ ಎಡವಿ ನನಗೊಂದು 10-15 ನಿಮಿಷ ಅಲ್ಲಿ ನಾನು ನಿಧಾನವಾಗಿ ಬಂದಿದ್ದೇ ಒಳ್ಳೇದಾಯಿತು, ಇಲ್ಲ ಅಂದರೆ ಇಷ್ಟು ದೊಡ್ಡ ಅನಾಹುತ ಆಗ್ಬಿಡ್ತಿತ್ತಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗೆ ಒಳಗಾಗ್ಬಿಡ್ತಿದ್ದಲ್ಲ, ನಾನು ಸ್ವಲ್ಪ ತಡವಾಗೇ ಬಂದಿದ್ದು ಒಳ್ಳೆಯದು ಅಂತೇಳಿ ನಮಗೆ ತಿಳಿದಾಗ ಏನನ್ಸುತ್ತೆ, ಆ ಕ್ಷಣ ನಾವು ಅಂದ್ಕೊಳ್ತೀವಿ, ಅಯ್ಯೋ ದೇವ್ರಿದಾನಪ್ಪ, ಬಾಬಾ ಇದ್ದಾರಪ್ಪ, ಅದಕ್ಕೋಸ್ಕರನೇ ಈ ರೀತಿಯಾಗಿ ನನ್ನನ್ನು ಅಲ್ಲಿ ಒಂದು ಕ್ಷಣ ಒಂದು ಸಣ್ಣ ನೋವು ಕೊಟ್ಟು ನನ್ನನ್ನು ಒಂದು ಕ್ಷಣ ತಡೆದ್ರು
ಮುಂದೆ ದೊಡ್ಡದಾಗಿ ಆಗಬೇಕಾಗಿರುವ ದುರ್ಘಟನೆಯಿಂದ ನನ್ನನ್ನು ತಡೆದ್ರು ಅನ್ನುವ ಅನುಭೂತಿ ಕೂಡ ನಿಮಗೆ ಎಷ್ಟೋ ಸರಿ ಆಗ್ತಾ ಇದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನೆಲ್ಲ ನಿಮಗೆ ಸಿಕ್ಕಿದೆಯೋ ಅದರ ಬಗ್ಗೆ ನೀವು ಒಂದು ಕೃತಜ್ಞತಾ ಭಾವವನ್ನು ಹೊಂದಬೇಕು. ಅದು ಬಿಟ್ಟು ನಮ್ಮ ಜೀವನದಲ್ಲಿ ನಾವೇನು ಅನ್ಕೊಳ್ತೀವಿ, ಅಯ್ಯೋ ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ನಾವು ಯಾವಾಗಲೂ ಹೀಗೆ ಇದ್ದೀವಿ, ಕಷ್ಟ ದುಃಖ ಸಮಸ್ಯೆಗಳನ್ನು ಎದುರಿಸ್ತೀವಿ, ಸ್ವಲ್ಪ ದಿನ ಚೆನ್ನಾಗಿರ್ತೀವಿ, ಸ್ವಲ್ಪ ದಿವಸ ಅದೇ ಕಷ್ಟಗಳು ಮತ್ತೆ ಆವರಿಸ್ತೇವೆ, ಒಂದಲ್ಲ ಒಂದು ರೀತಿಯ ಸಮಸ್ಯೆಗೆ ಒಳಗಾಗ್ಬಿಡ್ತೀವಿ, ನಾನು ಇಷ್ಟಪಟ್ಟಿದ್ದ ಕೆಲಸನೇ ಸಿಗಲಿಲ್ಲ, ಯಾವುದೋ ಒಂದು ಕೆಲಸ ಸಿಕ್ಕಿದೆ, ಅನಿವಾರ್ಯತೆಯಿಂದ ಕೆಲಸವನ್ನು ಮಾಡ್ತಾ ಇದ್ದೀನಿ, ಅಂದರೆ ನನಗೆ ಇಷ್ಟಪಟ್ಟ ಹುಡುಗ ಸಿಗಲಿಲ್ಲ, ಇಷ್ಟಪಟ್ಟ ಹುಡುಗಿ ಸಿಗಲಿಲ್ಲ, ಇಷ್ಟಪಟ್ಟ ಸಂಬಂಧಗಳು ಸಿಗಲಿಲ್ಲ, ಯಾಕೆ ಹೀಗಾಗ್ಬಿಡ್ತು, ಛೇ ನಾನು ಅಂದ್ಕೊಂಡಿದ್ದೆ ಒಂದು ಆಗಿದ್ದೇ ಒಂದು ಆಗ್ಬಿಡ್ತಲ್ಲ ಅಂಥೇಳಿ ಈ ರೀತಿಯಾಗಿ ನಕಾರಾತ್ಮಕವಾಗಿ ನಾವು ಆಲೋಚನೆಯನ್ನು ಮಾಡೋದನ್ನು ಬಿಟ್ಟು ಮೊದಲು ಕೃತಜ್ಞತರಾಗಿರಬೇಕು. ಹೇಗೆ ಅಂದರೆ ನಮಗೆ ಇಲ್ಲಿ ಈ ನಮ್ಮ ಜೀವನದಲ್ಲಿ ನಮ್ಗೆ ಏನು ಸಿಕ್ಕಿದೆಯಲ್ಲ, ಒಂದು ಸಣ್ಣ ಪುಟ್ಟ ಖುಷಿಗಳೇ ಆಗಿರ್ಬೋದು, ದೊಡ್ಡ ದೊಡ್ಡ ನಾವು ಬಯಸಿದ ಖುಷಿಗಳು ನಮಗೆ ಸಿಗದೇ ಇರ್ಬೋದು, ಆದರೆ ಈ ಕ್ಷಣದಲ್ಲಿ ನಮಗೆ ಸಣ್ಣ ಪುಟ್ಟ ಖುಷಿಗಳು ಸಿಗ್ತಾ ಇದ್ದಾವೆ, ಸಣ್ಣ ಪುಟ್ಟ ವಿಚಾರದಲ್ಲಿ ನಮಗೆ ಏನೋ ಒಂದು ಲಾಭ ಸಿಗ್ತಾ ಇದೆ, ಏನೋ ಒಂದು ರೀತಿಯ ಮನಸ್ಸಿಗೆ ನೆಮ್ಮದಿ ಮೂಡ್ತಾ ಇದೆ ಅಂದರೆ ಅದಕ್ಕೆ ನಾವು ಕೃತಜ್ಞತರಾಗಿರಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ಆಗ ಏನಾಗುತ್ತೆ ಅಂದರೆ ನಮಗೆ ಒಂದು ಸಣ್ಣ ಪ್ರಮಾಣದಲ್ಲಿ ದೇವರು, ಈ ಗುರು, ಈ ಬ್ರಹ್ಮಾಂಡ ಕೊಟ್ಟ ಒಂದು ಸಣ್ಣ ಅವಕಾಶವನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಬಳಸ್ಕೊಂಡಾಗ, ಅದರಿಂದ ನಾವು ತೃಪ್ತಿಯನ್ನು ಹೊಂದಿದಾಗ, ಆ ಸಂತೋಷವನ್ನು ಕಂಡು ನಾವು ತೃಪ್ತಿ ಪಟ್ಟಾಗ, ನನಗಿಷ್ಟಾದರೂ ಸಂತೋಷ ಸಿಕ್ತಲ್ಲ ಅಂತ ಹೇಳಿ ನಾವು ಖುಷಿಯನ್ನು ಪಟ್ಟಾಗ, ಭಗವಂತ ನನ್ನ ಮೇಲೆ ಇಷ್ಟಾದರೂ ಕರುಣೆ ತೋರಿಸಿದನಲ್ಲ ಅನ್ನುವ ಖುಷಿಯನ್ನು ನಾವು ಪಟ್ಟಾಗ ಏನಾಗುತ್ತೆ ಅಂದರೆ ಅದಕ್ಕೆ 10ರಷ್ಟು ಮತ್ತೆ ಆ ಖುಷಿ ದೊಡ್ಡದಾಗಿ ನಮಗೆ ಸಿಗ್ತಾ ಹೋಗುತ್ತೆ. ಅದು ಬಿಟ್ಟು ಸಣ್ಣ ಪುಟ್ಟ ಖುಷಿಗಳು ಸಿಕ್ಕಾಗ, ಸಣ್ಣ ಪುಟ್ಟ ಅವಕಾಶಗಳು ಸಿಕ್ಕಾಗ, ಒಂದು ಸಣ್ಣದಾಗಿಯೇ ಆಗಿರ್ಬೋದು, ಒಂದು ಒಳ್ಳೆಯ ಕುಟುಂಬ ಸಿಕ್ಕಾಗ ನನಗೆ ಇನ್ನೂ ಬೇಕಿತ್ತು, ಆ ಕುಟುಂಬ ಬೇಕಾಗಿತ್ತು, ನನಗೆ ಆ ರೀತಿಯಾದ ಜೀವನ ಬೇಕಾಗಿತ್ತು, ಆ ರೀತಿಯಾದ ಗಂಡ ಬೇಕಾಗಿತ್ತು, ಈ ರೀತಿಯಾದ ಹೆಂಡತಿ ಬೇಕಾಗಿತ್ತು, ಈ ರೀತಿ ಎಲ್ಲ ನಾವು ಆಲೋಚನೆ ಮಾಡಿದಾಗ ಅಂದರೆ ನಮಗೆ ಸಿಕ್ಕದ್ದನ್ನು ಬಿಟ್ಟು ಸಿಗದೇ ಇರೋದ್ರ ಕಡೆ ನಾವು ನಮ್ಮ ಮನಸ್ಥಿತಿಯನ್ನು ಜಾರಿಸಿ ಹರಿಬಿಟ್ಟಾಗ ಏನಾಗುತ್ತೆ ಅಂದರೆ ಇರುವ ನೆಮ್ಮದಿಯನ್ನು, ಸುಖವನ್ನು ಕಳ್ಕೊಳ್ತೀರಾ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಆವಾಗ ಏನಾಗುತ್ತೆ, ಜೀವನದಲ್ಲಿ ತುಂಬ ಕೊರಗುಗಳೇ ಹೆಚ್ಚಾಗುತ್ತೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ನಮ್ಗೆ ಏನು ಸಿಕ್ಕಿದೆಯೋ ಅದ್ರ ಬಗ್ಗೆ ನಾವು ಮೊದಲು ಕೃತಜ್ಞತರಾಗಿರಬೇಕು. ಅದಕ್ಕೆ ತಕ್ಕ ಹಾಗೆ ನಾವು ಆ ನೆಮ್ಮದಿಯ ಜೊತೆಗೆ, ಆ ಸಂತೋಷದ ಜೊತೆಗೆ ಇರೋದ್ರ ಜೊತೆಗೆ, ಇದ್ದವರ ಜೊತೆಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಬಗ್ಗೆನೇ ನಾವು ಒಂದು ಗೌರವವನ್ನು ಕೊಟ್ಕೊಂಡು ನಮ್ಮನ್ನೇ ನಾವು ಪ್ರೀತಿಸುವ ಮೂಲಕ, ನಮಗೆ ನಾವು ಒಂದು ಆತ್ಮವಿಶ್ವಾಸವನ್ನು ಕೊಡೋದ್ರ ಮೂಲಕ ನಾವು ಮುಂದೆ ಸಾಗಿದಾಗ ಏನಾಗುತ್ತೆ ಅಂದರೆ ನಮಗೆ ಅಂಥದ್ದೇ ವಿಚಾರಗಳಾಗಿರ್ಬೋದು, ಅದು ಏನು ಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ವಲ್ಲ ಅದೆಲ್ಲವೂ ನಮಗೆ ನಾವು ಏನು ಈ ಸಮಯದಲ್ಲಿ ಪಡ್ಕೊಂಡಿದ್ದೀವಲ್ವ ಅವರಲ್ಲೇ ನಮಗೆ ಆ ವ್ಯಕ್ತಿತ್ವ ಕಾಣಲಿಕ್ಕೆ ಶುರುವಾಗ್ತೀವಿ. ಅಂದರೆ ನೋಡೋ ದೃಷ್ಟಿ ಚೆನ್ನಾಗಿರಬೇಕು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಸಿಕ್ಕಿರುವ ಅವಕಾಶ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅದರ ಬಗ್ಗೆ ನಾವು ಕೊಂಕನ್ನು ಮಾತಾಡ್ತಾ ಅದ್ರ ಬಗ್ಗೆ ನಾವು ತೃಪ್ತಿ ಪಡದೆ ಕೇವಲ ಅದನ್ನು ಕೊರಗಿನ ರೂಪದಲ್ಲಿ, ಕೊರತೆಗಳ ರೂಪದಲ್ಲಿ ನೋಡ್ತಾ ಹೋದಾಗ ಇಡೀ ಜೀವನ ನಮಗೆ ಅದು ಅದೇ ರೀತಿ ಆಗತ್ತೆ. ಅದು ಬಿಟ್ಟು ನಮಗೆ ಸಿಕ್ಕಿರುವ ಜೀವನವನ್ನೇ ಒಂದು ಒಳ್ಳೆಯ ರೀತಿಯಲ್ಲಿ ನಾವು ಬದಲಾಯಿಸ್ಕೊಳ್ಬಹುದು ಅನ್ನುವ ಪ್ರಾಮಾಣಿಕ ಪ್ರಯತ್ನ ಪಡೋದಾಗಲಿ, ಇಲ್ಲ ನಮಗೆ ಸಿಕ್ಕಿರುವ ವ್ಯಕ್ತಿಯನ್ನು ನಾವು ಹೇಗೆ ಇಷ್ಟಪಟ್ಟಿದ್ವಲ್ಲ ಆ ರೀತಿಯಾಗಿ ನಾವು ಅದನ್ನು ಬದಲಾಯಿಸ್ಕೊಳ್ಳುವ ಬುದ್ಧಿವಂತಿಕೆಯ ಪ್ರಾಮಾಣಿಕ ಪ್ರಯತ್ನವನ್ನು ಪಡೋದಾಗಲಿ, ಇಲ್ಲ ನಮಗೆ ಹುಟ್ಟಿರುವ ಮಕ್ಕಳಾಗಿರ್ಬೋದು, ಅವ್ರು ಯಾವುದೋ ಕಡೆ ನಾವು ಇಷ್ಟಪಟ್ಟ ಹಾಗಿಲ್ಲ, ಅಯ್ಯೋ ಛೇ ಯಾಕಪ್ಪ ಇಂಥ ಮಕ್ಕಳು ಹುಟ್ಟಿದ್ರು ಅಂದ್ಕೊಳ್ಳೋ ಬದಲು ಆ ಹುಟ್ಟಿರೋ ಮಕ್ಕಳಿಗೆ ನಾವೊಂದು ಒಳ್ಳೆಯ ರೀತಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾರ್ಗದರ್ಶನ ಪ್ರಾಮಾಣಿಕವಾಗಿ ಒಂದು ಪ್ರಾರ್ಥನೆಯ ಮೂಲಕ ನಾವು ದಿನನಿತ್ಯ ಪ್ರಾರ್ಥನೆಯ ಮೂಲಕ ಮಾಡ್ಕೊಳ್ತಾ ಹೋದರೆ ಆ ಮಕ್ಕಳ ಜೀವನದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ನಮಗೆ ಜೀವನದಲ್ಲೇ ಎಲ್ಲ ರೀತಿಯಲ್ಲೂ ಒಂದು ಒಳ್ಳೆಯ ಹಂತದಲ್ಲಿ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ ಎನ್ನುವ ಸಂದೇಶ ಇಲ್ಲಿ ಅಂದರೆ ಇಲ್ಲಿ ಏನೆಲ್ಲ ನಡೆಯುತ್ತೆ, ಏನೆಲ್ಲ ಸಿಗುತ್ತಲ್ಲ ಅದು ಕಾರಣ ಇಲ್ಲದೆ ಆಗಿರೋದಿಲ್ಲ, ಅದು ಪೂರ್ವ ನಿರ್ಧಾರಿತ, ಭಗವಂತನ ಪೂರ್ವ ನಿರ್ಧಾರಿತ ಆಗಿರುತ್ತೆ. ಅದು ಹೇಗೆ ಅಂದರೆ ನಮ್ಮ ಕರ್ಮಕ್ಕನುಸಾರವಾಗಿ ಅದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಬೇಡ ಅಂದರೂ ನಮಗೆ ಸಿಗತ್ತೆ, ಅದನ್ನು ನಾವು ಭೋಗಿಸ್ಲೇಬೇಕು. ಯಾಕಂದರೆ ಅದು ನಮ್ಮ ಕರ್ಮ, ಒಳ್ಳೆಯದೋ ಕೆಟ್ಟದೋ ಅದನ್ನು ನಾವು ಅನುಭವಿಸಲೇಬೇಕು. ಅದೇ ವಿಧಿಲಿಖಿತ ಆಗಿರುತ್ತೆ. ಹಾಗಂತ ಅದೇ ವಿಧಿಲಿಖಿತ ಅಂತೇಳಿ ನಾವು ಅದನ್ನು ಒಪ್ಕೊಂಡು ಅದೇ ಜೀವನ ಕೊರಗಿನ ಮೂಲಕನೇ ಇಷ್ಟೇ ನನ್ನ ಜೀವನ, ಇಷ್ಟೇ ನನ್ನ ಹಣೆ ಬರ ಅಂತ ಹೇಳಿ ಹೋದರೆ ಅದೇ ನಮಗೆ ಶಾಶ್ವತವಾಗಿ ಇದ್ಬಿಡುತ್ತೆ. ಅದೇ ನಾವು ನಮಗೆ ಸಿಕ್ಕಿರೋದನ್ನು, ಯಾಕಂದರೆ ನಮಗಂತೂ ಬುದ್ಧಿ ಜ್ಞಾನ ವಿವೇಕವನ್ನು ದೇವರು ಕೊಟ್ಟಿದ್ದಾನಲ್ವ, ಅದ್ರ ಪ್ರಕಾರ ನಮಗೆ ಸಿಕ್ಕಿರೋ ವಸ್ತು ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ನಮಗೆ ಸಿಕ್ಕಿರುವ ವಿಚಾರಗಳಾಗಿರ್ಬೋದು, ವಸ್ತುಗಳಾಗಿರ್ಬೋದು, ಅವಕಾಶಗಳಾಗಿರ್ಬೋದು, ಅವುಗಳನ್ನು ಸ್ವಲ್ಪ ಸ್ವಲ್ಪವಾಗಿ ನಮ್ಮ ಹಿಡಿತಕ್ಕೆ ತಂದ್ಕೊಂಡು ಒಂದು ಸಕಾರಾತ್ಮಕ ಆಲೋಚನೆಗಳಿಗೆ ಆ ವಿಚಾರಗಳನ್ನು ಒಳಪಡಿಸ್ಕೊಂಡು ನಾವು ಅವುಗಳಲ್ಲಿ ಒಂದು ಒಳ್ಳೆಯದನ್ನು ಹುಡುಕ್ಲಿಕ್ಕೆ ಶುರು ಮಾಡಿದಾಗ ಖಂಡಿತ ಆ ಕೆಟ್ಟದ್ರಲ್ಲೂ ಕೂಡ ನಮಗೆ ಒಳ್ಳೆಯದು ಸಿಗುತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಇವತ್ತು. ಅದು ಬಿಟ್ಟು ನಾವು ಸ್ವಲ್ಪ ತಾಳ್ಮೆಯನ್ನು ಕಳ್ಕೊಂಡು, ನಮ್ಮಲ್ಲೂ ಆತ್ಮವಿಶ್ವಾಸವನ್ನು ಕಳ್ಕೊಂಡು, ನಮ್ಮ ಬಗ್ಗೆನೇ ನಮಗೆ ಒಂದು ತಾತ್ಸಾರವನ್ನು ಕಳ್ಕೊಂಡು, ನಮ್ಮನ್ನೇ ನಾವು ಪ್ರೀತಿಸೋದನ್ನು ಮರೆತು ಒತ್ತಡಕ್ಕೆ ಈಡು ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಖಿನ್ನತೆಗೆ, ಮಾನಸಿಕ ಖಿನ್ನತೆಗೆ ಒಳಪಡ್ತೀವಿ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಬಾಬಾರವರು ಏನು ಹೇಳ್ತಾ ಇದ್ದಾರೆ ಈ ಸಂದೇಶದ ಮೂಲಕ ಅಂದರೆ, ನನ್ನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಿಗೆ ಶರಣಾಗಿದ್ದೀಯಾ, ನಿನ್ನ ಸಂಪೂರ್ಣ ಭಾರವನ್ನು ನನ್ನ ಮೇಲೆ ಅರ್ಪಣೆ ಮಾಡಿ ನನ್ನ ಪಾದಗಳಲ್ಲಿ ಶರಣಾಗಿಸಿದ್ದೀಯಾ ಎಂದ ಮೇಲೆ ನಿನಗೆ ಅದರ ಮೇಲೆ ದೃಢ ವಿಶ್ವಾಸ ಇರಬೇಕು, ನನ್ನ ಮೇಲೆ ನಿನಗೆ ಪೂರ್ಣವಾದ ನಂಬಿಕೆ ಇರಬೇಕು. ಆಗ ನಿನ್ನ ಜೀವನದಲ್ಲಿ ಬದಲಾವಣೆಗಳು ಕಾಣಲಿಕ್ಕೆ ಸಿಗ್ತವೆ. ನಾನು ನಿನ್ನ ಜೊತೆ ಇರುವ ಅನುಭವ ಕೂಡ ನಿನಗೆ ಹಂತ ಹಂತವಾಗಿ ಮೂಡ್ತಾ ಹೋಗುತ್ತೆ. ನಿನ್ನ ಪ್ರಾರ್ಥನೆಯ ಮೇಲೆ ನಿನಗೆ ವಿಶ್ವಾಸ ಇಲ್ಲ, ಮೊದಲು ನಿನ್ನ ಆತ್ಮಸಾಕ್ಷಿ, ನಿನ್ನ ಮೇಲೆ ನಿನಗೆ ಗೌರವ ಪ್ರೀತಿ ಏನೂ ಇಲ್ಲ ಅಂದಮೇಲೆ ನೀನು ಅದನ್ನು ಇನ್ನೊಬ್ಬರಿಗೂ ಕೊಡೋಕ್ಕಾಗೋದಿಲ್ಲ, ಇನ್ನೊಬ್ಬರಿಂದನೂ ನಿರೀಕ್ಷೆನೂ ಮಾಡೋಕ್ಕಾಗೋದಿಲ್ಲ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಸಮಸ್ಯೆಗಳಿಗೆ ಪರಿಹಾರವಾಗಿ ನಾನು ನಿನ್ನ ಜೀವನವನ್ನು ಆಯ್ಕೆ ಮಾಡಿಕೊಂಡು ನಿನ್ನ ಜೀವನದಲ್ಲಿ ನಾನು ಬಂದಿದ್ದೀನಿ, ನೀನು ನನ್ನ ಆಯ್ಕೆ ಆಗಿದೆಯಾ ಅಂತೇಳಿ ನಾನು ನಿನಗೆ 10 ಹಲವು ಬಾರಿ ನನ್ನ ಮಾರ್ಗದರ್ಶನಗಳ ಮೂಲಕ, ಸಂದೇಶಗಳ ಮೂಲಕ ಹೇಳಿದ್ದೀನಿ. ಅದಕ್ಕೆ ತಕ್ಕ ಹಾಗೆ ನಾನು ಕೂಡ ನಿನ್ನನ್ನು ಅನೇಕ ರೀತಿಯ ಸಮಸ್ಯೆಯ ಸುಳಿಯಿಂದ ಬಿಡಿಸಿದ್ದೀನಿ. ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯಾಗಿ ಬದುಕಲಿಕ್ಕೆ ಅನೇಕ ರೀತಿಯ ಅವಕಾಶಗಳನ್ನು ಕೊಟ್ಟಿದ್ದೀನಿ. ಇದೆಲ್ಲದರ ಅರಿವು ಇದ್ದೂ ಕೂಡ ನನ್ನನ್ನು ಸ್ಮರಣೆ ಮಾಡ್ತಾ ಇದೆಯಾ, ಆದರೂ ಕೂಡ ಎಲ್ಲೋ ಒಂದು ಮೂಲೆಯಲ್ಲಿ, ಮನಸ್ಸಿನ ಮೂಲೆಯಲ್ಲಿ ಇನ್ನೂ ನನಗೆ ಅದು ಬೇಕಾಗಿತ್ತು, ಇದು ಬೇಕಾಗಿತ್ತು, ಸಿಗುತ್ತೋ ಇಲ್ಲೋ ಅನ್ನುವ ಸಂದೇಹದಲ್ಲಿ ನೀನಿದ್ದಾಗ ಏನಾಗತ್ತೆ ಅಂದರೆ ಅದು ನಿನ್ನಿಂದ ದೂರವೇ ಸರಿತಾ ಹೋಗುತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ ಬಾಬಾರವರ ಕಡೆಯಿಂದ. ಅಂದರೆ ನಿಮ್ಮನ್ನು, ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಕುಟುಂಬವನ್ನು ಬೇರೆಯವರಿಗೆ ಹೋಲಿಸಿಕೊಳ್ಳುವ ಬದಲು ಹೋಲಿಸಿಕೊಂಡು ನೋಡಿದಾಗ ನಿಮಗೆ ಜೀವನದಲ್ಲಿ ಸಿಕ್ಕಿರೋದು ಕೂಡ ಏನೂ ಪ್ರಯೋಜನ ಇಲ್ಲ ಅನ್ನುವ ಮನಸ್ಥಿತಿಗೆ ನೀವು ಜಾರಿ ಒತ್ತಡಕ್ಕೆ ಒಳಗಾಗಿ ಮನಸ್ಸಿನ ನೆಮ್ಮದಿಯನ್ನು ಕಳ್ಕೊಂಡು ನಿಮ್ಮ ಕುಟುಂಬವನ್ನು ಹಾಳು ಮಾಡ್ಕೊಳ್ತೀರಾ. ಕುಟುಂಬದಲ್ಲಿರುವ ಒಗ್ಗಟ್ಟು ದೂರವಾಗುತ್ತೆ, ನಂಬಿಕೆ ದೂರವಾಗುತ್ತೆ. ಹಾಗಾಗಿ ನೀವು ಇರುವುದನ್ನು ಮೊದಲು ಒಪ್ಕೊಳ್ಬೇಕು. ಅದನ್ನು ಸುಧಾರಿಸುವ ಮಟ್ಟದಲ್ಲಿ ನೀವು ಕೆಲವು ನಿರ್ಧಾರಗಳನ್ನು ತಗೊಂಡು ಮುಂದೆ ಸಾಗಿದಾಗ ನಾನು ನಿನ್ನ ಜೊತೆ ನಿಂತು ಎಲ್ಲವನ್ನ ಸರಿಪಡಿಸ್ತೀನಿ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ನೀವು ನಂಬಿದ ದೇವರಾಗಿರ್ಬೋದು, ಗುರುಗಳಾಗಿರ್ಬೋದು, ನೀವು ಯಾವೆಲ್ಲ ರೀತಿಯಲ್ಲೂ ಒಂದು ಶ್ರಮವನ್ನು ಪಡ್ತಾ ಇದ್ದೀರಿ, ಹೋರಾಟವನ್ನು ಮಾಡ್ತಾ ಇದ್ದೀರಾ, ಮತ್ತು ದಿನನಿತ್ಯ ಒಂದು ಪೂಜೆ, ವ್ರತ, ನಿಯಮದ ಮೂಲಕ, ಸ್ಮರಣೆಯ ಮೂಲಕ, ಒಂದು ಸಂಕಲ್ಪದ ಮೂಲಕ ಆಗಿರ್ಬೋದು, ಒಂದು ಒಳ್ಳೆಯ ವಿಚಾರಗಳ ಮೂಲಕ ಆಗಿರ್ಬೋದು, ನೀವು ನಿಮ್ಮ ಮನಸ್ಸನ್ನು ಸದೃಢಗೊಳಿಸ್ತಾ ಒಂದು ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಅದು ಈ ಬ್ರಹ್ಮಾಂಡವನ್ನು ಆವರಿಸುತ್ತೆ. ಅದೇ ನಿಮಗೆ ಮರಳಿ ಸಮಯಕ್ಕೆ ಸರಿಯಾಗಿ ಸಿಗ್ತದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಚಿಂತೆ ಮಾಡಬೇಡಿ, ನನ್ನ ಚಿಂತನೆ ಮಾಡಿ, ಎಲ್ಲ ಶುಭವಾಗುತ್ತೆ, ನಾನೇ ನಿನ್ನ ಜೊತೆಗಿದ್ದೀನಿ ಅನ್ನುವ ಭರವಸೆಯ ಸಂದೇಶ ನಿಮಗೆಲ್ಲ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಬಾಬಾರವರಿಂದ ಈ ಭರವಸೆಯ ಸಂದೇಶ ಸಿಗ್ತಾ ಇದೆ. ಯಾವುದಕ್ಕೂ ಚಿಂತೆ ಮಾಡಬೇಡ, ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ ಅಂದರೆ ಅವುಗಳು ನನ್ನ ಭಾರವಾಗಿದ್ದಾವೆ. ನೀನು ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಪ್ರಯತ್ನ ಪಡು, ಖಂಡಿತವಾಗಿಯೂ ಸಮಯಕ್ಕೆ ಸರಿಯಾಗಿ ಎಲ್ಲವೂ ಬದಲಾಗತ್ತೆ. ನಿನ್ನ ಮುಂದೆ ಒಳ್ಳೆಯ ಜೀವನ, ನೀನು ಕಂಡ ಕನಸಿನ ಜೀವನ ನಿನ್ನನ್ನು ಎದುರು ನೋಡ್ತಾ ಇದೆ. ಅದಕ್ಕೋಸ್ಕರ ಈ ಅಪನಂಬಿಕೆಯ, ಯಾರೋ ನನ್ನ ಹಿಂದೆ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ಅಂದರೆ ಅವ್ರ ಹಾಗೆ ನಾನು ಯಾಕೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಅವ್ರ ಹಾಗೆ ನಾನು ಇರಬೇಕಾಗಿತ್ತು, ನನಗೆ ಸಿಕ್ಕಿದ್ದೆಲ್ಲ ಅವ್ರ ಥರ ಇರಬೇಕಾಗಿತ್ತು ಅನ್ನುವ ನಕಾರಾತ್ಮಕ ಭಾವವನ್ನು ನೀನು ತೊರೆದು ನೋಡಿದಾಗ ನಿನಗೆ ಸಿಕ್ಕಿರೋದೇ ಒಳ್ಳೆಯದು ಅನ್ನುವ, ಈಗ ನಿನ್ನ ಹತ್ರ ಏನಿದೆಯಲ್ಲ ಅದೇ ಒಳ್ಳೆಯದು ಅನ್ನುವ ಅರಿವು ನಿನಗೆ ಉಂಟಾಗತ್ತೆ.
ಆ ಒಳ್ಳೆಯ ಸಮರ್ಪಣಾ ಭಾವದ ಸದ್ಗುಣ ಇದೆಯಲ್ಲ, ಅದು ನಿನ್ನ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಪರಿವರ್ತನೆ, ಒಳ್ಳೆಯ ತಿರುವನ್ನು ತಂದುಕೊಡುತ್ತೆ ಅನ್ನುವ ಸೂಚನೆಯ ಸಂದೇಶ ಬಾಬಾ ಕೊಡ್ತಾ ಇದ್ದಾರೆ.
ಹಾಗೆ ಎಲ್ಲರಿಗೂ ಅವರವರ ಕರ್ಮ, ಯೋಗ, ಯೋಗ್ಯತೆಗೆ ಅನುಸಾರವಾಗಿ ಏನಾದರೂ ನಮಗಿಲ್ಲಿ ಸಿಕ್ಕಿರತ್ತೆ. ಅದನ್ನು ನಾವು ನಮಗೆ ಬೇಕಾದ ಹಾಗೆ ಮಾರ್ಪಡಿಸಿಕೊಳ್ಳುವ ಯೋಗ್ಯತೆಯನ್ನು ಕೂಡ ಗುರುವು ನಮಗೆ ಕೊಟ್ಟಿರ್ತಾರೆ. ಆ ಭಗವಂತನ ಕರುಣೆ, ಆ ಗುರುವಿನ ಅನುಗ್ರಹ, ಆಶೀರ್ವಾದ, ಪ್ರೇಮ, ಕರುಣೆ, ದಯೆ ಹಾಗಿರತ್ತೆ. ಇಲ್ಲಿ ನಮ್ಗೆ ಏನು ಸಿಕ್ಕಿದೆಯಲ್ಲ ಅದೇ ಶಾಶ್ವತ ಅಲ್ಲ, ಅದನ್ನು ಬದಲಾಯಿಸಿಕೊಳ್ಳುವ ಯೋಗ ಯೋಗ್ಯತೆಯನ್ನು ಕೂಡ ನಾವು ಒಳ್ಳೆಯ ಉದ್ದೇಶದ
ಕರ್ಮಗಳಿಂದ ನಾವು ಪಡ್ಕೊಳ್ಬಹುದು.
ಆ ದಾರಿ ಇದೆ. ಅದನ್ನು ತೋರಿಸ್ಬೇಕು ಅಂದರೆ ನೀನು ನನ್ನ ಜೊತೆ ಒಂದು ವಿಶ್ವಾಸವಿಟ್ಟು ನನ್ನ ಜೊತೆ ನಿನ್ನ ಪಯಣವನ್ನು ಶುರು ಮಾಡಬೇಕು ಅನ್ನುವ ಸಂದೇಶ ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ ಬಾಬಾ. ಹಾಗೆ ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರಿಗೆ ಇವತ್ತಿನ ದಿನ ಬಾಬಾ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ ಅಂದರೆ, ಗೆಳತಿಯ ಜೀವನ ಎಷ್ಟು ಚೆನ್ನಾಗಿದೆ, ನಾನು ಮಾತ್ರ ಯಾಕೆ ಹೀಗಿದ್ದೀನಿ, ಜೀವನದಲ್ಲೇ ಕಷ್ಟ, ದುಃಖ, ಸಮಸ್ಯೆಗಳು ಯಾಕಿದಾವೆ ಅನ್ನುವ ಪ್ರಶ್ನೆಯೊಂದಿಗೆ ನೀವು ನಿಮ್ಮ ಜೀವನವನ್ನು ಕಳೀತಾ ಇದ್ದೀರಾ. ಅದ್ರ ಜೊತೆಗೆ ಈಗ ಇದ್ದಕ್ಕಿದ್ದ ಹಾಗೆ ಆಕಸ್ಮಿಕವಾಗಿ ನನ್ನ ಕಡೆ ನೀವು ಬಂದಿದ್ದೀರಾ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈಗ ನಿಮ್ಮ ಮನಸ್ಥಿತಿ ಹಂತ ಹಂತವಾಗಿ ಬದಲಾಗ್ತಾ ಇದೆ ಅಂದರೆ ನಾನೇ ನಿಮ್ಮನ್ನು ಸ್ವತಃ ಆಯ್ಕೆ ಮಾಡಿಕೊಂಡು ನನ್ನ ಬಳಿಗೆ ಕರ್ಕೊಂಡಿದ್ದೀನಿ.
ಕೊಂಡಿರುವೆ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನವನ್ನು ಪರಿವರ್ತನೆಗೊಳಿಸಿ ಕೊಡ್ತೀನಿ ಎನ್ನುವ ಸಂದೇಶ ನಿಮಗೆ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ಮೊದಲು ನೀನು ಯಾರು, ನೀನೇನು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಆಗ ನಿನ್ನ ಜೀವನದಲ್ಲಿ ನಿನಗೆ ಮುಂದೆ ಸಿಗೋದೆಲ್ಲವೂ ಕೂಡ ಅರ್ಥಪೂರ್ಣವಾಗಿಯೇ ಸಿಗುತ್ತೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಇವತ್ತು. ನಿಮ್ಮ ಬಳಿ ಇರುವ ಸಣ್ಣ ಪುಟ್ಟ ಗೆಲುವಾಗಿರ್ಬೋದು, ಸಂತೋಷದ ವಿಚಾರಗಳಾಗಿರ್ಬೋದು, ಅವಕಾಶಗಳ ಬಗ್ಗೆ ನಿಮಗೆ ಹಾಗೆ ನಿಮ್ಮ ಮೇಲೆ ನಿಮಗೆ ಗೌರವ, ಪ್ರೀತಿ ಹಾಗೆ ಆತ್ಮವಿಶ್ವಾಸ ಇರಬೇಕು ಅನ್ನುವ ಸೂಚನೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮಗೆ ಸಿಕ್ಕ ಸಂತೋಷಗಳಿಗಾಗಿ ನೀವು ಒಂದು ಕೃತಜ್ಞತಾ ಭಾವವನ್ನು ಇಟ್ಕೊಳ್ಬೇಕು ಅನ್ನುವ ಸಂದೇಶ ಇಲ್ಲಿ ನಿಮಗೂ ಕೂಡ ಬರ್ತಾ ಇದೆ ಸ್ನೇಹಿತರೆ. ನೀವು ಬಾಬಾರವರ ಜೀವನದಲ್ಲಿ ಪ್ರವೇಶ ಮಾಡಿದ ಮೇಲೆ, ಅಂದರೆ ಅವರು ನಿಮ್ಮ ಜೀವನದಲ್ಲಿ ಅವರು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ, ನೀವು ಅವರ ಬಳಿ ಹೋಗಲಿಕ್ಕೆ ಶುರು ಮಾಡಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಶಾಂತಿಯ ಅನುಭವ ಮೂಡ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಪರಿವರ್ತನೆ ಆಗಿದ್ದೀರಾ. ಯಾರದ್ದೋ ಬಗ್ಗೆ ಕೆಟ್ಟದಾಗಿ ಮಾತಾಡಲಿಕ್ಕೆ ಹಿಂಜರಿತಾ ಇದ್ದೀರಾ. ಏನೋ ಕೆಟ್ಟ ಕೆಲಸವನ್ನು ಮಾಡಬೇಕು ಅಂತೇಳಿ ಮನಸ್ಸಲ್ಲಿ ಅನಿಸಿದ್ರು ಕೂಡ ಅಯ್ಯಪ್ಪ ಬೇಡ ಅಂತ ಹೇಳಿ ನೀವು ಹಿಂದೆ ಸರಿತಾ ಇದ್ದೀರಿ. ಯಾಕಂದರೆ ಅದು ನನ್ನ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳುತ್ತೆ, ಅದರಿಂದ ನನ್ನ ಜೀವನದಲ್ಲಿ ಮತ್ತೆ ನನ್ನ ಮಕ್ಕಳ ಜೀವನದಲ್ಲಿ ಏನಾದರೂ ನಮಗೆ ಕೆಡುಕುಂಟಾಗ್ಬೋದು. ಹಾಗಾಗಿ ಕೆಟ್ಟದಾಗಿ ಯಾರ ಬಗ್ಗೆನೂ ಮಾತಾಡೋದು ಬೇಡ, ಕೆಟ್ಟ ವಿಚಾರಗಳನ್ನು ಮನಸ್ಸಲ್ಲಿ ಮೂಡಿಸ್ಕೊಳ್ಳೋದು ಬೇಡ ಅನ್ನುವ ಜವಾಬ್ದಾರಿಯುತ ನಡಿಗೆಯನ್ನು ನೀವು ಈಗ ನಿಮ್ಮ ಜೀವನದಲ್ಲಿ ವಾಸ್ತವವಾಗಿ ಇಡ್ತಾ ಇದ್ದೀರಾ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಆದರೂ ಕೂಡ ಎಷ್ಟೇ ದೃಢವಾದ ವಿಶ್ವಾಸದಿಂದ ಸಾಕ್ತಾ ಇದ್ರೂ ಕೂಡ ಜೀವನದಲ್ಲಿ ಕೆಲವು ಸಮಸ್ಯೆಗಳು ನಿಮ್ಮನ್ನು ಕುಗ್ಗಿಸ್ತಾ ಇದ್ದಾವೆ. ಆ ಸಮಸ್ಯೆಗಳಿಗೆ ಕುಗ್ಗೋದು ಬೇಡ, ನಾನು ನಿಮ್ಮ ಜೊತೆಗಿದ್ದೀನಿ, ನನ್ನಲ್ಲಿ ಆ ಸಮಸ್ಯೆಗಳನ್ನು ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡು. ಈ ಸಮಯ ಹೀಗೆ ಶಾಶ್ವತವಾಗಿರೋದಿಲ್ಲ. ಕಠಿಣತೆಯ ಸಮಯ ಕಳೆದು ನಿನ್ನ ಜೀವನದಲ್ಲಿ ಶುಭಗಳಿಗೆ ಕೂಡಿ ಬರುವ ಸಮಯ ಕೂಡ ಬರುತ್ತೆ. ಅದನ್ನು ತರಲಿಕ್ಕೋಸ್ಕರನೇ ನಾನು ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿದ್ದೀನಿ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಮಾಡ್ತಾ ಇರುವ ಪ್ರತಿ ಪೂಜೆ, ಸೇವೆ, ನಾಮಸ್ಮರಣೆ ಎಲ್ಲವನ್ನ ನಾನು ಸ್ವೀಕರಿಸಿದ್ದೇನೆ. ನಿನ್ನ ಪ್ರಾರ್ಥನೆಯ ಮೇಲೆ ನಿನಗೆ ನಂಬಿಕೆ ಇದ್ದರೆ, ನಿನ್ನ ಪ್ರಾರ್ಥನೆಯ ಮೇಲೆ ಮೊದಲು ನಿನಗೆ ದೃಢವಾದ ನಂಬಿಕೆ ಇರಲಿ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆಗಳು ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ನಾನು ಮಾಡ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿನ್ನ ವಿಶ್ವಾಸ ತುಂಬಿದ ಪ್ರಾರ್ಥನೆಯ ಮೇಲೆ ನೀನು ಎಷ್ಟೊಂದು ದೃಢವಾದ ವಿಶ್ವಾಸವನ್ನು ಇಡ್ತೀಯೋ ಅದಕ್ಕೆ ತಕ್ಕ ಹಾಗೆ ನಿನ್ನ ಇಚ್ಛೆಗಳು, ಕನಸುಗಳು ಕೂಡ ಈಡೇರ್ತವೆ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನಗೆ ಸಿಕ್ಕಿರುವ ಜೀವನವನ್ನು ತೆಗೆದುಕೊಂಡು ಬೇರೆಯವರ ಜೀವನವನ್ನು ನೋಡಿ ಹೊಗಳೋದು ತಪ್ಪು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಬೇರೆಯವರ ಜೀವನ ನಿನಗೆ ಸ್ಫೂರ್ತಿಯಾಗಬೇಕು, ಪ್ರೇರಣೆಯಾಗಬೇಕೇ ಹೊರತು ಅದು ಶಾಪವಾಗಬಾರದು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಪ್ರಾಮಾಣಿಕವಾಗಿ ಪ್ರಯತ್ನ ಪಡು, ಖಂಡಿತವಾಗಿಯೂ ನಿನ್ನ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ನಾನು ತುಂಬಿಸ್ತೀನಿ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ಒಳ್ಳೆಯ ಉದ್ದೇಶದ ಕರ್ಮಗಳ ಬಗ್ಗೆ ಆಲೋಚನೆ ಮಾಡು, ಯೋಜಿಸು, ಯೋಚಿಸು, ಹಾಗೆ ಅದನ್ನು ಕಾರ್ಯರೂಪಕ್ಕೆ ತರುವ ಪ್ರಯತ್ನವನ್ನು ಮಾಡು. ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತಾಗಿ ಸ್ವಯಂ ನಾನೇ ನೆಲೆಯಾಗ್ತೀನಿ ಅನ್ನುವ ಭರವಸೆಯ ಸಂಕೇತವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ನಿನಗೆ ಸಿಕ್ಕ ಜೀವನವೇ ತುಂಬ ಚೆನ್ನಾಗಿದೆ ಅನ್ನುವ ಅನುಭವ ಕೂಡ ನಿನಗೆ ನಾನು ಮೂಡಿಸ್ತೀನಿ. ಅದಕ್ಕೆ ತಯಾರಿ ಕೂಡ ನಾನು ನಡೆಸ್ತಾ ಇದ್ದೀನಿ, ಅದಕ್ಕೆ ಸಿದ್ಧತೆ ಕೂಡ ನಡೀತಾ ಇದೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಬರ್ತಾ ಇದೆ.
ಹಾಗೆ ಒಳ್ಳೆಯದನ್ನು ಅರ್ಥ ಮಾಡಿಕೊಂಡು ಒಳ್ಳೆಯ ದಾರಿಯಲ್ಲಿ ಸಾಗುವ ಪ್ರಯತ್ನ ಅಂತೂ ಪ್ರಾಮಾಣಿಕವಾಗಿ ಮಾಡು, ಫಲ ನಾನು ಕೊಡ್ತೀನಿ, ಫಲದ ಚಿಂತೆ ನೀನು ಮಾಡಬೇಡ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವು ಸಮಯದಲ್ಲಿ ನಿನ್ನವರೇ ನಿನಗೆ ಶತ್ರುಗಳಾಗಿದ್ದಾರೆ, ನಿನ್ನ ಬಗ್ಗೆನೇ ಆಡಿಕೊಂಡು ನಗ್ತಾ ಇದ್ದಾರೆ, ನಿನ್ನ ಬಗ್ಗೆನೇ ಬೇರೆಯವರ ಹತ್ರ ಹೋಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವ ಸಂದೇಶ ಕೂಡ ನಿಮಗೂ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇಂತಹ ವಿಚಾರಗಳನ್ನು ನೀವು ಕೇಳಿಸ್ಕೊಂಡಾಗ ನಿಮ್ಮ ಮನಸ್ಸು ಆತ್ಮವಿಶ್ವಾಸ ಕುಗ್ಗುತ್ತೆ. ಇಂಥ ಸಮಯದಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನುವ ಮನಸ್ಸು ಕೂಡ ಈ ಸಮಯದಲ್ಲಿ ನಿಮಗೆ ಆಗ್ತಾ ಇದೆ. ಆದರೆ ಆ ನಿರ್ಧಾರ ತೆಗೆದುಕೊಳ್ಳೋದು ಬೇಡ ಅನ್ನುವ ಸಂದೇಶ ಬರ್ತಾ ಇದೆ. ನಾನು ನಿಮ್ಮ ಜೊತೆಗಿದ್ದೀನಿ ಅಂದರೆ ಈಗ ಯಾರೆಲ್ಲ ನಿನ್ನನ್ನು ಆಡ್ಕೊಳ್ತಾ ಇದ್ದಾರೋ ಅವರೇ ಮುಂದಿನ ದಿನಗಳಲ್ಲಿ ನಿನ್ನನ್ನು ನನ್ನೇ ಹೊಗಳಿ ಎಷ್ಟು ಕಷ್ಟ ದುಃಖ ಸಮಸ್ಯೆಗಳಿಂದ ಹೊರಗೆ ಬಂದು ಎಂತಹ ಒಳ್ಳೆಯ ಜೀವನವನ್ನು ಧೈರ್ಯದಿಂದ ಜೀವನವನ್ನು ಎದುರಿಸಿ ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಂಡ್ಲು ಅನ್ನುವ ಮಾತುಗಳನ್ನು ಸಹ ನೀನು ಮುಂದೆ ಕೇಳಿಸ್ಕೊಳ್ತೀಯ. ಹಾಗಾಗಿ ಸ್ವಲ್ಪ ಸಮಯಕ್ಕೆ ಅವಕಾಶ ಕೊಡು, ಎಲ್ಲ ಬದಲಾಗತ್ತೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವೊಮ್ಮೆ ನೀವು ಅಂದ್ಕೊಂಡಿರುವ ಕೆಲಸ ಆಗದಿದ್ದಾಗ ಮನಸ್ಸು ಕುಗ್ಗುತ್ತೆ, ಇಲ್ಲ ಅಂತಲ್ಲ. ಆದರೆ ಆ ಅಂದ್ಕೊಂಡಿರೋ ಕೆಲಸ ಆಗಿಲ್ಲ ಅಂದರೂ ಅದಕ್ಕೂ ಕೂಡ ಏನಾದರೂ ಒಂದು ಕಾರಣ ಇದೆ, ಅದಕ್ಕೋಸ್ಕರನೇ ಅದು ಆಗಿಲ್ಲ ಅನ್ನುವ ಆತ್ಮವಿಶ್ವಾಸದಿಂದ ನೀನು ನಡೆದಾಗ ಮುಂದೆ ನಿನಗೆ ಅದು ಜೀವನದಲ್ಲಿ ಒಳ್ಳೆಯ ಪರಿವರ್ತನೆ ತರೋದ್ರ ಜೊತೆಗೆ ಒಂದು ಗೆಲುವನ್ನು ಕೂಡ ತಂದುಕೊಡುತ್ತೆ. ಆಗ ನಿನಗನ್ಸುತ್ತೆ, ನಾನು ಒಳ್ಳೆಯ ರೀತಿಯಲ್ಲಿ ಆಲೋಚನೆ ಮಾಡಿದ್ದು ಸರಿ ಇದೆ, ನನ್ನ ನಿರ್ಧಾರಗಳು ಸರಿ ಇದ್ದಾವೆ, ನಾನು ಅದೇ ನಿರ್ಧಾರದ ದಾರಿಯಲ್ಲಿ ಸಾಗೋಣ, ನಾನು ಒಂದು ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಸಕ್ಷಮಳಾಗಿದ್ದೇನೆ ಅನ್ನುವ ಅಭಿಪ್ರಾಯ ನಿಮ್ಮಲ್ಲಿ ಮೂಡುತ್ತೆ. ಆಗ ನಿಮ್ಮ ಬಗ್ಗೆ ಒಂದು ಗೌರವ, ಪ್ರೀತಿ, ಆದರ ನಿಮಗೆ ಹೆಚ್ಚಾಗುತ್ತೆ. ಇದರಿಂದ ನಿಮ್ಮ ಕುಟುಂಬವನ್ನು, ನಿಮ್ಮ ಮಕ್ಕಳ ಜೀವನವನ್ನು ಕೂಡ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಬೋದು ಅನ್ನುವ ಸಂದೇಶ ನಿಮಗೆ ಇಲ್ಲಿ ಬರ್ತಾ ಇದೆ. ಹಾಗಾಗಿ ಹೆದರುವ ಅವಶ್ಯಕತೆ ಇಲ್ಲ, ಇಲ್ಲ ಯಾರೋ ಏನೋ ಅನ್ಕೊಳ್ತಾರೆ ಅನ್ನುವ ಚಿಂತೆಗೆ ಈಡಾಗುವ ಅವಶ್ಯಕತೆ ಇಲ್ಲ. ನನ್ನ ನಾಮಸ್ಮರಣೆ ಮಾಡುತ್ತಾ ಪ್ರಾಮಾಣಿಕವಾಗಿ ನಿನ್ನ ಕೆಲಸದ ಮೇಲೆ ಗೌರವ ಕೊಡು, ನಿನ್ನ ಕೆಲಸವನ್ನು ಪ್ರೀತಿಸು, ಖಂಡಿತವಾಗಿಯೂ ಅದು ಇನ್ನೊಂದನ್ನು ನಿನಗೆ ಸೆಳೆದುಕೊಡುವಲ್ಲಿ ಯಶಸ್ವಿ ಆಗತ್ತೆ ಅನ್ನುವ ಸಂದೇಶ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಈಗ ನಿಮ್ಗೆ ಏನು ಸಿಕ್ಕಿದೆಯೋ ಅದ್ರ ಬಗ್ಗೆ ನಿಮಗೆ ಒಂದು ಪ್ರೀತಿ ಇರಬೇಕು, ಗೌರವ ಇರಬೇಕು. ಆಗ ಅದೇನು ಮಾಡುತ್ತೆ ಅಂದರೆ ಅದು ನೀವು ಏನೆಲ್ಲ ಬಯಸ್ತಾ ಇದ್ದೀರಲ್ಲ, ನಿಮ್ಮ ಮನಸ್ಸಲ್ಲಿ ಏನೆಲ್ಲ ಕನಸುಗಳು, ಇಚ್ಛೆಗಳಿದಾವಲ್ಲ, ಅವನ್ನ ಸೆಳೆದುಕೊಡುವಲ್ಲಿ ಅದು ಸಕ್ಷಮ ಆಗತ್ತೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿನ್ನ ಬಗ್ಗೆ ನಿನ್ನ ಪ್ರೀತಿ ಪಾತ್ರರು ಈ ಸಮಯದಲ್ಲಿ ಯೋಚಿಸ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಯಾವುದೋ ಒಂದು ವ್ಯಕ್ತಿಯ ಪ್ರವೇಶವಾಗಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಾ ಇದ್ದೀರಾ. ಆ ವ್ಯಕ್ತಿ ಕೂಡ ಅದೇ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಮನಸ್ಸಿನ ಜೊತೆ ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದರೆ ಅವರನ್ನು ಹಿಂದೆ ಸರಿಸುವ ವ್ಯಕ್ತಿಗಳು ಕೂಡ ಇದ್ದಾರೆ, ಅವರಿಗೆ ಪ್ರೇರಣೆ ನೀಡ್ತಾ ಇದ್ದಾರೆ, ಬೇಡ ನೀನು ಹೋಗೋದು ಅಂತೇಳಿ. ಆದರೆ ಅವರ ಮನಸ್ಸಲ್ಲಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ, ನಾನು ಸರಿಯಾದ ನಿರ್ಧಾರವನ್ನು ತಗೊಳ್ಬೇಕು, ಈ ಸಮಯದಲ್ಲಿ ನಾನು ಸರಿಯಾದ ನಿರ್ಧಾರವನ್ನು ತಗೊಳ್ಳಿಲ್ಲ ಅಂದರೆ ಮುಂದಿನ ಜೀವನ ವ್ಯರ್ಥ ಕೂಡ ಆಗತ್ತೆ, ಹಾಗೆ ಹಾಳಾಗತ್ತೆ ಅನ್ನುವ ಯೋಚನೆಯಲ್ಲಿ ಅವರಿದ್ದಾರೀಗ. ಹಾಗಾಗಿ ಅವರು ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡು ನಿಮ್ಮ ಜೀವನದಲ್ಲಿ ಮರುಪ್ರವೇಶ ಮಾಡ್ತಾರೆ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ. ನಿಮ್ಮ ಕಳೆದು ಹೋದ ಜೀವನ, ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಜೀವನವನ್ನು ಮಾಡಬೇಕು ಪ್ರೀತಿಯಿಂದ ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ, ಆ ಜೀವನ ನಿಮಗೆ ಮರಳಿ ಸಿಗುವ ಸಮಯ ಬರ್ತಾ ಇದೆ. ಈ ಸಮಯದಲ್ಲಿ ನಿಮ್ಮ ಪ್ರಾರ್ಥನೆಯ ಮೇಲೆ ದೃಢವಾದ ವಿಶ್ವಾಸ ಇರಬೇಕು, ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು.
ಸ್ವಲ್ಪ ಶ್ರದ್ಧಾ ಸಬೂರಿಯನ್ನು ವಹಿಸಿ ನಿತ್ಯ ಒಂದು ಪ್ರಾರ್ಥನೆಯ ಮೂಲಕ ದೇವರಿಗೆ ಅದನ್ನು ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇ ಆದರೆ ಬಹಳ ಬೇಗನೆ ಸನಿಹವೇ ಆ ಸಮಯ ನಿಮ್ಮ ಬಳಿ ನಿಮ್ಮನ್ನು ಹುಡುಕಿ ಬರುತ್ತೆ ಅನ್ನುವ ಸಂದೇಶ ಇಲ್ಲಿ ಕೊಡ್ತಾ ಇದ್ದಾರೆ ಬಾಬಾ. ಹಾಗೆ ಇನ್ನೂ ಕೆಲವರು ನನಗೆ ಈ ಸಂಬಂಧಗಳು ಬೇಡ, ಇದರಿಂದ ನನಗೆ ತುಂಬ ನೋವಾಗಿದೆ, ಮಾನಸಿಕವಾಗಿ ಒತ್ತಡ ಆಗ್ತಾ ಇದೆ, ಸ್ವಲ್ಪ ದಿನಗಳ ಕಾಲ ಅವರು ನನ್ನ ಹತ್ರ ಚೆನ್ನಾಗಿರ್ತಾರೆ, ನಂತರ ಮತ್ತೆ ಅದೇ ರಾಗ ಅದೇ ಹಾಡು ಮಾಡ್ತಾ ಇದ್ದಾರೆ, ಹಾಗಾಗಿ ನಾನು ಅವರಿಂದ ದೂರನೇ ಇರಬೇಕು ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ದೀನಿ ಅನ್ನುವ ಪ್ರಾರ್ಥನೆ ಕೂಡ ಕೆಲವರು ಮಾಡಿದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆ ಆಗತ್ತೆ. ದೃಢವಾಗಿರಿ ನಿಮ್ಮ ವಿಚಾರಗಳಲ್ಲಿ, ನಿರ್ಧಾರಗಳಲ್ಲಿ. ಅದು ಸರಿ ಇದ್ದರೆ ಖಂಡಿತವಾಗಿಯೂ ನಾನು ಅದನ್ನು ಪರಿಶೀಲನೆ ಮಾಡಿಸಿ ನಿಮ್ಮ ಬೆಂಬಲಕ್ಕೆ ನಿಲ್ತೀನಿ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೀರಾ, ವ್ರತವನ್ನು ಮಾಡ್ತಾ ಇದ್ದೀರಾ, ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಿ ಅಂದರೆ ಖಂಡಿತವಾಗಿಯೂ ಫಲ ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಬಂದು ಸೇರುತ್ತೆ ಅನ್ನುವ ಸಂದೇಶವನ್ನು ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಅಂದರೆ ನೀವು ಯಾವುದೇ ಒಂದು ಸೇವೆಯನ್ನು ಮಾಡಿದಿರಾ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದಿರಾ, ಒಂದು ಒಳ್ಳೆಯ ರೀತಿಯಲ್ಲಿ ಹೋರಾಟವನ್ನು ಮಾಡಿದಿರಾ ಒಳ್ಳೆಯದನ್ನು ಪಡ್ಕೊಳ್ಳಿಕ್ಕೆ ಅಂದರೆ ಒಳ್ಳೆಯ ಉದ್ದೇಶದ ಕರ್ಮಗಳ ಮೂಲಕ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದಕ್ಕೆ ಅದು ಯಾವುದೂ ಕೂಡ ವ್ಯರ್ಥ ಆಗಲಿಕ್ಕೆ ನಾನು ಬಿಡೋದಿಲ್ಲ. ಎಲ್ಲದಕ್ಕೂ ಒಂದು ಸಮರ್ಪಕವಾದ ಉತ್ತರವನ್ನು ಒಂದು ಒಳ್ಳೆಯ ಸಮಯಕ್ಕೆ ಕೊಟ್ಟೇ ಕೊಡ್ತೀನಿ ಅನ್ನುವ ಭರವಸೆಯ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ನಿಮ್ಮ ಕೆಟ್ಟ ಸಮಯ ನಡೀತಾ ಇದೆ ಅಂದರೆ ನಿಮ್ಮನ್ನು ನೀವು ಶಾಂತವಾಗಿಡಬೇಕು. ಯಾಕಂದರೆ ಒಳ್ಳೆಯ ಸಮಯ ಬರುವಾಗ ಮನಸ್ಥಿತಿಗಳು ಬದಲಾಗಲು ಸಮಯವೇ ಆಗೋದಿಲ್ಲ. ಹಾಗಾಗಿ ಯಾವುದಕ್ಕೂ ಹೆದರೋದು ಬೇಡ, ನಾನು ನಿಮ್ಮ ಜೊತೆ ಇರುವೆ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ವಿಚಾರಕ್ಕೂ ಕೆಲವರು ಕಣ್ಣೀರು ಹಾಕ್ತಾ ಇದ್ದಾರೆ. ಆ ಅಭ್ಯಾಸ ಬೇಡ, ನಿನ್ನನ್ನು ನೀನು ದುರ್ಬಲ ಮಾಡ್ಕೊಳ್ಬೇಡ. ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಳಿಕ್ಕೆ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀರಿ ಅಂದರೆ ಅದರಲ್ಲಿ ಸ್ವಲ್ಪ ಏಳು ಬೀಳುಗಳು ಆಗೋದು ಸಹಜ. ಅದಕ್ಕೋಸ್ಕರ ಅಳುವ ಅವಶ್ಯಕತೆ ಇಲ್ಲ, ದುರ್ಬಲತೆಗೆ ಜಾರುವ ಅವಶ್ಯಕತೆ ಇಲ್ಲ. ಧೈರ್ಯದಿಂದ, ಆತ್ಮವಿಶ್ವಾಸದಿಂದ, ದೃಢವಾದ ನಿರ್ಧಾರದೊಂದಿಗೆ ಹೆಜ್ಜೆ ಇಡು. ಮುಂದೆ ನಿನ್ನ ಹೆಜ್ಜೆಗಳ ಜೊತೆ ನಾನಿರ್ತೀನಿ ಬಲವಾಗಿ, ಆತ್ಮವಿಶ್ವಾಸವಾಗಿ, ರಕ್ಷಣೆಯಾಗಿ ಅಂತೇಳಿ ಇರುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಜೀವನವನ್ನು ಸಂಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಬದಲಿಸಿಕೊಡುವ ಹೋರಾಟವನ್ನು, ಪ್ರಯತ್ನವನ್ನು, ಸಿದ್ಧತೆಯನ್ನು ನಾನು ಮಾಡ್ತಾ ಇದ್ದೀನಿ. ನೀನು ನನ್ನಲ್ಲಿ, ನೀವು ಯಾವಾಗ ಅವರಲ್ಲಿ ಪೂರ್ಣ ಭರವಸೆಯನ್ನು ಇಟ್ಟು ಅವರ ಪಾದಗಳಲ್ಲಿ ಶರಣಾಗಿ ಅವರ 11 ವಚನಗಳಲ್ಲಿ ನೀವು ಭರವಸೆ ಇಟ್ಟು ನಡ್ಕೊಳ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ನಾನು ಕೂಡ ನಿಮ್ಮ ಜೀವನವನ್ನು ನೀವು ಬಯಸಿದ ರೀತಿಯಲ್ಲಿ ಸಂಪೂರ್ಣವಾಗಿ ಬದಲಾವಣೆ ಮಾಡಿಕೊಡುವ ಸಿದ್ಧತೆಯನ್ನು ಮಾಡ್ತಾ ಇದ್ದೀನಿ. ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸ್ತೀನಿ ಎನ್ನುವ ಭರವಸೆಯನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಜೀವನದಲ್ಲಿ ನೀವು ಅವರು ದುಃಖ ಕೊಟ್ಟಿದ್ದಾರೆ ಅಂತೇಳಿ, ಅವರು ನೋವು ಕೊಟ್ಟಿದ್ದಾರೆ ಅಂತೇಳಿ, ಅವರು ಏನೋ ನಮಗೆ ಕೆಡುಕನ್ನು ಉಂಟು ಮಾಡಿದ್ದಾರೆ ಅಂತೇಳಿ ನೀವು ಅದನ್ನೇ ಮರಳಿ ನಿಮ್ಮ ಶತ್ರುಗಳಿಗೂ ಸಹ ಕೊಡಬೇಡಿ. ಅಂದರೆ ನೀವು ಏನೇ ಕೊಟ್ಟರೂ ಅದು ಮರಳಿ ಸಿಗತ್ತೆ. ಅವ್ರು ಕೊಟ್ಟಿದ್ದು ಅವರಿಗೂ ಕೂಡ ನಾನು ಮರಳಿ ಕೊಡ್ತೀನಿ. ಹಾಗೆ ನೀವೇನಾದರೂ ಅವ್ರಿಗೆ ಅದನ್ನು ಕೊಟ್ಟರೆ ಕರ್ಮ ನಿಮಗೆ ಹಿಂತಿರುಗಿಸಿ ಕೊಡುತ್ತೆ. ಹಾಗಾಗಿ ನಾನು ಮಾರ್ಗದರ್ಶನ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ರೀತಿ ಪ್ರಯತ್ನ ಬೇಡ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅದನ್ನು ನಾನು ಇಲ್ಲಿ ಸ್ವಲ್ಪ ವಿವರಣೆಯಾಗಿ ನಿಮಗೆ ಹೇಳಿದೆ ಅಷ್ಟೇ.
ನೀವು ದಿನನಿತ್ಯ ಏನು ಕರ್ಮಗಳನ್ನು ಮಾಡ್ತಿರಲ್ಲ ಅದನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ಆ ಕರ್ಮಗಳನ್ನು ಮಾಡಿದಾಗ ಆ ಕರ್ಮಗಳಿಗೆ ತಕ್ಕ ಫಲವನ್ನು ನಾನು ಅವಶ್ಯಕವಾಗಿ ಕೊಡ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಆಲೋಚನೆಗಳು, ಯೋಜನೆಗಳು ಬಹಳ ಮಟ್ಟಿಗೆ ಶುದ್ಧವಾಗಿರಬೇಕು ಅನ್ನುವ ಸಂದೇಶ ನಿಮಗೆ ಇಲ್ಲಿ ಬರ್ತಾ ಇದೆ. ಹಾಗೆ ಇನ್ನೊಂದು ಅದ್ಭುತ ಸಂದೇಶ ಬರ್ತಾ ಇದೆ. ಅಷ್ಟು ಬೇಗನೆ ನಿಮ್ಮನ್ನು ನಾನು ನನ್ನ ಶಿರಡಿಗೆ ಕರೆಸಿಕೊಳ್ಳುತ್ತೇನೆ. ನನ್ನ ದ್ವಾರಕಾಮಾಯಿಯಲ್ಲಿ ನಿಮಗೆ ವಿಶ್ರಾಂತಿ ಸಿಗುತ್ತದೆ, ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ, ಅಲ್ಲಿ ನೆಮ್ಮದಿ ಸಿಗುತ್ತೆ. ಅದರೊಂದಿಗೆ ನೀವು ನಿಮ್ಮ ಜೀವನವನ್ನು ಹೊಸ ತಿರುವಿನೊಂದಿಗೆ ಶುರು ಮಾಡ್ತೀರಾ ಅನ್ನುವ ಸಂದೇಶವನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ರೋ ಅವರಿಗೆ ಬಾಬಾರವರ ಇವತ್ತಿನ ಸಂದೇಶ ಇದಾಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.